ನಮಸ್ಕಾರ. ಜಗದ್ಗುರು ಭಗವಾನ್ ಶ್ರೀಕೃಷ್ಣನ ಚರಣಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿ ಇಂದಿನ ಧರ್ಮ ಸಂವಾದವನ್ನು ಪ್ರಾರಂಭ ಮಾಡೋಣ. ಸನಾತನ ಸಂಸ್ಥೆ ಮತ್ತು ಹಿಂದೂ ಜನಜಾಗೃತಿ ಸಮಿತಿಯ ವತಿಯಿಂದ ಆಯೋಜನೆ ಮಾಡಿರುವ ಈ ಧರ್ಮ ಸಂವಾದ ಕಾರ್ಯಕ್ರಮಕ್ಕೆ ನಾನು ಚಂದ್ರ ಮೊಗೇರ್ ನಿಮ್ಮೆಲ್ಲರನ್ನ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ವೀಕ್ಷಕರೇ, ಇಲ್ಲಿಯವರೆಗೆ ನಾವು ಆಪತ್ಕಾಲ, ಅಧ್ಯಾತ್ಮ, ಕರ್ಮಫಲ ಸಿದ್ಧಾಂತ, ಮೃತ್ಯು, ಪಿತೃದೋಷ, ಗುರು ಶಿಷ್ಯ, ಅಗ್ನಿಹೋತ್ರ, ದೇವತೆಗಳು, ಜ್ಯೋತಿಷ್ಯಶಾಸ್ತ್ರ, 16 ಸಂಸ್ಕಾರಗಳು, ಮೃತ್ಯು ಮತ್ತು ಮೃತ್ಯೋತ್ತರ ಕ್ರಿಯಾಕರ್ಮ, ಹಾಗೆಯೇ ಶಿಕ್ಷಣ ವ್ಯವಸ್ಥೆ, ಭಾರತೀಯ ಪ್ರಾಚೀನ ವಿಜ್ಞಾನ, ಈ ರೀತಿಯ ಅನೇಕ ವಿಷಯಗಳ ಬಗ್ಗೆ ನಾವು ಸಂವಾದದಲ್ಲಿ ಮಾರ್ಗದರ್ಶನವನ್ನು ಪಡೆದಿದ್ದೇವೆ. ಇದಕ್ಕಾಗಿ ನಾವು ಭಗವಂತನ ಹಾಗೂ ಸಂತರ ಚರಣಗಳಲ್ಲಿ ಕೃತಜ್ಞತೆಯನ್ನು ವ್ಯಕ್ತಪಡಿಸೋಣ. ಧರ್ಮ ಸಂವಾದದ ಮಾಲಿಕೆಯಲ್ಲಿ ನಿಮ್ಮ ಅಭಿಪ್ರಾಯಗಳು, ಸಲಹೆಗಳನ್ನು ನಾವು ಸ್ವಾಗತಿಸ್ತೇವೆ. ನೀವು ನಿಮ್ಮ ಅಭಿಪ್ರಾಯ, ಸಲಹೆ, ಸೂಚನೆಗಳನ್ನು ನಮಗೆ ಅವಶ್ಯವಾಗಿ ಕಳಿಸಿಕೊಡಿ. ನಾವು ಭಾರತೀಯ ಹಿಂದೂ ಸಂಸ್ಕೃತಿಯ ಮೂಲಾಧಾರ ವೇದ ಮತ್ತು ಇತರ ಧರ್ಮಗ್ರಂಥಗಳ ಅಸಾಧಾರಣ ಮಹತ್ವದ ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದೇವೆ. ವೇದಗಳ ಬಗ್ಗೆ ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ. ಧರ್ಮ ಸಂವಾದ, ಈ ಧರ್ಮಗ್ರಂಥಗಳ ಮಹತ್ವವನ್ನು ತಿಳಿಸುವ ಈ ಸಂವಾದದಲ್ಲಿ ನಾವು ವೇದಗಳ ನಂತರ ರಚನೆಯಾದಂತಹ ಧರ್ಮಗ್ರಂಥಗಳ ಬಗ್ಗೆ ಹಾಗೂ ಯಜ್ಞ ಸಂಸ್ಕೃತಿಯ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳಿಕ್ಕಿದ್ದೇವೆ. ವೇದನಾರಾಯಣನಿಗೆ ಮತ್ತು ಋಷಿಗಳಿಗೆ ಮನಸ್ಸಿನಿಂದಲೇ ಕೋಟಿ ಕೋಟಿ ನಮನಗಳನ್ನು ಮಾಡಿ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಇಂದಿನ ಧರ್ಮ ಸಂವಾದಕ್ಕೆ ನಮ್ಮ ಜೊತೆ ಹಿಂದೂ ಜನಜಾಗೃತಿ ಸಮಿತಿಯ ಶ್ರೀ ಗುರುಪ್ರಸಾದ್ ಗೌಡ ಇವರು ಉಪಸ್ಥಿತರಿದ್ದಾರೆ. ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ನಮಸ್ಕಾರ ಗುರುಪ್ರಸಾದ್ ಅವರೇ.
ನಮಸ್ಕಾರ.
ನಾವು ವೇದಗಳ ವಿಂಗಡಣೆ ಬಗ್ಗೆ ಈಗಾಗಲೇ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಂಡಿದ್ದೇವೆ. ಆದರೆ ಇಂದಿನ ಸತ್ಸಂಗದಲ್ಲಿ ನಾವು ವೇದಗಳ ವಿಂಗಡಣೆ ಬಗ್ಗೆ ಮುಂದಿನ ವಿಷಯಗಳನ್ನು ತಿಳ್ಕೊಳ್ಳಿಕ್ಕಿದ್ದೇವೆ. ಗುರುಪ್ರಸಾದ್ ಅವರೇ, ತಾವು ನಮಗೆ ವೇದಗಳ ವರ್ಗೀಕರಣ ಮತ್ತು ಅವುಗಳ ಮುಂದಿನ ಕಾಲದಲ್ಲಿ ರಚಿಸಲ್ಪಟ್ಟ ಧರ್ಮಗ್ರಂಥಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಬೋದಾ?
ಹೌದು, ಈಗ ವೇದಗಳ ನಂತರದ ಕಾಲದಲ್ಲಿ ರಚಿಸಲ್ಪಟ್ಟಂಥ ಹಲವಾರು ಗ್ರಂಥ ಸಂಪತ್ತಿನ ಸಂದರ್ಭದಲ್ಲಿ ನಾವು ತಿಳ್ಕೊಳ್ಳೋಣ. ವೇದಗಳ ರಚನೆಯಾದ ನಂತರ ಪ್ರತಿಯೊಂದು ವೇದಗಳ ಸಂಹಿತೆ, ಬ್ರಾಹ್ಮಣ, ಆರಣ್ಯಕ ಮತ್ತು ಉಪನಿಷತ್ತು ಹೀಗೆ ನಾಲ್ಕು ವಿಧದಲ್ಲಿ ವಿಭಿನ್ನ ಧರ್ಮಗ್ರಂಥಗಳು ರಚನೆಯಾದವು. ಇವುಗಳಲ್ಲಿ ಸಂಹಿತೆಗಳನ್ನು ಮಂತ್ರ ವಿಭಾಗ ಎಂದು ಕರೀತಾರೆ. ಹಾಗೂ ಬ್ರಾಹ್ಮಣ, ಆರಣ್ಯಕ ಮತ್ತು ಉಪನಿಷತ್ತು ಈ ಮೂರು ವಿಧಗಳಿಗೆ ಬ್ರಾಹ್ಮಣ ವಿಭಾಗ ಎಂದು ಹೇಳ್ತಾರೆ. ಮಂತ್ರ ವಿಭಾಗ ಹಾಗೂ ಬ್ರಾಹ್ಮಣ ವಿಭಾಗವನ್ನು ಒಟ್ಟುಗೂಡಿಸುವುದರಿಂದ ರಚನೆಯಾದಂಥ ಸಾಹಿತ್ಯಕ್ಕೆ ವೇದಗಳು ಎಂದು ಹೇಳಲಾಗಿದೆ. ಆರಣ್ಯಕ ಮತ್ತು ಉಪನಿಷತ್ತುಗಳು ಬ್ರಾಹ್ಮಣ ಗ್ರಂಥದ ಭಾಗ ಅಥವಾ ಅಂಶಗಳಾಗಿವೆ. ಆದರೆ ಬರೆಯುವ ಪದ್ಧತಿ ಹಾಗೂ ಭಾಷಾ ಶೈಲಿಯು ವಿಭಿನ್ನವಾಗಿರುವುದರಿಂದ ಅವುಗಳನ್ನು ಬೇರ್ಪಡಿಸಲಾಗಿದೆ. ಈಶಾವಾಸ್ಯ ಉಪನಿಷತ್ತಿನಲ್ಲಿ ಇದೊಂದೇ ಸಂಹಿತೆಯ ಅಂಶವಿರುವಂತಹ ಉಪನಿಷತ್ತಾಗಿದೆ. ಮುಂದಿನ ಕಾಲದಲ್ಲಿ ಪ್ರತಿಯೊಂದು ವೇದ ಶಾಖೆಗಳ ಅನೇಕ ಸೂತ್ರ ಗ್ರಂಥಗಳ ರಚನೆಯಾಯಿತು. ಹಾಗೂ ಸೂತ್ರ ಭೇದದಿಂದಾಗಿ ಶಾಖಾ ಭೇದಗಳನ್ನು ಸಹ ಪರಿಗಣಿಸಲಾಯಿತು. ಈ ಶಾಖೆಗಳು ಪರಸ್ಪರ ಸ್ವಲ್ಪ ಭಿನ್ನವಾಗಿದ್ದರೂ ಹೆಚ್ಚು ಕಮ್ಮಿ ಒಂದೇ ರೀತಿಯಲ್ಲಿದೆ. ಕಾಲದ ಪ್ರವಾಹದಲ್ಲಿ ಅನೇಕ ಶಾಖೆಗಳು ಕಳೆದು ಹೋದವು. ಈಗ ಕೆಲವು ಶಾಖೆಗಳ ಕೆಲವೇ ಗ್ರಂಥಗಳು ಮಾತ್ರ ಉಪಲಬ್ಧ ಇದೆ. ಇನ್ನು ವೇದಾಂಗಗಳ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಬೌದ್ಧ ಪಂಥದ ನಿರ್ಮಾಣದ ನಂತರ ವೈದಿಕ ಪರಂಪರೆಯ ರಕ್ಷಣೆಗಾಗಿ ವೇದಗಳಿರುವುದು ಅವಶ್ಯಕ ಆಗಿತ್ತು. ವೇದಗಳನ್ನು ತಿಳಿಯಲು ಶಿಕ್ಷಣ, ಕಲ್ಪ, ವ್ಯಾಕರಣ, ನಿರುಕ್ತ, ಛಂದಸ್ಸು ಹಾಗೂ ಜ್ಯೋತಿಷ್ಯ ಈ ರೀತಿಯ ವಾಂಗ್ಮಂಡಲಗಳ ರಚನೆಯಾಯಿತು. ಇವುಗಳನ್ನು ವೇದಾಂಗವೆಂದು ಹೇಳ್ತಾರೆ. ಈ ವಿಧದಲ್ಲಿ ರಚನೆಯಾದಂತಹ ವಿವಿಧ ಧರ್ಮಗ್ರಂಥಗಳು ಕರ್ಮಕಾಂಡಕ್ಕಾಗಿ ಉಪಯುಕ್ತವಾಗಿವೆ.
ಈ ವಾಂಗ್ಮಂಡಲಗಳನ್ನು ಪೌರುಷೇಯ ಎಂದು ತಿಳಿಯಲಾಗ್ತದೆ. ಅಂದರೆ ಈ ವಾಂಗ್ಮಯಗಳನ್ನು ಋಷಿಗಳು ಬರೆದಿದ್ದಾರೆ. ಇನ್ನು ದಶಗ್ರಂಥಗಳ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ಸಂಹಿತೆ, ಬ್ರಾಹ್ಮಣ, ಪದಕ್ರಮ, ಆರಣ್ಯಕ ಹಾಗೂ 6 ವೇದಾಂಗಗಳನ್ನು ದಶಗ್ರಂಥಗಳೆಂದು ಹೇಳಲಾಗ್ತದೆ. ಇವುಗಳು ಕಂಠಪಾಠವಾಗಿರುವವನಿಗೆ ದಶಗ್ರಂಥಿ ಬ್ರಾಹ್ಮಣ ಎಂದು ಕರೀತಾರೆ. ಈ ದಶಗ್ರಂಥದಲ್ಲಿ ಯಾವೆಲ್ಲ ಗ್ರಂಥಗಳು ಬರ್ತವೆ ಎಂಬುದರ ಬಗ್ಗೆ ಸ್ವಲ್ಪ ಭಿನ್ನ ಮತ ಇದೆ. ಒಂದು ಮತದ ಪ್ರಕಾರ ಇದರಲ್ಲಿ ಅಷ್ಟಾಧ್ಯಾಯಿ ಎಂಬ ಗ್ರಂಥವು ಕೂಡ ಬರ್ತದೆ. ಇನ್ನು ಭಾಷ್ಯ ಅಂತೇಳಿದ್ರೆ ನಾವು ತಿಳ್ಕೊಳ್ಳೋಣ, ಮುಂದಿನ ಕಾಲದಲ್ಲಿ ಅಂದರೆ ದ್ವಾಪರ ಯುಗದ ಅಂತ್ಯ ಹಾಗೂ ಕಲಿಯುಗದ ಆರಂಭದಲ್ಲಿ ಅನೇಕ ಭಾಷ್ಯಕಾರರು ವೇದಗಳ ಮೇಲೆ ಭಾಷ್ಯಗಳನ್ನು ಬರೆದಿದ್ರು. ಇನ್ನು ತತ್ವಜ್ಞಾನದ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ಉಪನಿಷತ್ತುಗಳಲ್ಲಿ ಹರಡಿದಂಥ ತತ್ವಗಳನ್ನು ತತ್ವಜ್ಞಾನ ಎಂದು ಹೇಳ್ತಾರೆ. ಇವುಗಳನ್ನು ದೀರ್ಘಕಾಲದವರೆಗೆ ಬರೆಯಲಾಯಿತು. ವೈದಿಕ ಕಾಲ, ವೇದೋತ್ತರ ಕಾಲ, ಸೂತ್ರಕಾಲ ಹಾಗೂ ಭಾಷ್ಯಕಾಲದಲ್ಲಿ ತತ್ವಜ್ಞಾನಗಳನ್ನು ಬರೆಯಲಾಯಿತು. ಸ್ಮೃತಿ ಹಾಗೂ ಧರ್ಮಸೂತ್ರಗಳು ಧರ್ಮಶಾಸ್ತ್ರದ ಎರಡು ಭಾಗಗಳಾಗಿವೆ. ಕೆಲವು ಸ್ಮೃತಿಗಳು 7ನೇ ಶತಕದಿಂದ ಕ್ರಿಸ್ತ ಶಕ 1800ರವರೆಗೆ ರಚನೆಯಾದವು. ಇವುಗಳ ಬಗ್ಗೆ ನಾವು ಮುಂದಿನ ಭಾಗದಲ್ಲಿ ಸವಿಸ್ತಾರವಾಗಿ ತಿಳ್ಕೊಳ್ಳೋಣ. ನಿಬಂಧ ವಿವಿಧ ಸ್ಮೃತಿ ಗ್ರಂಥಗಳ ಟೀಕಾತ್ಮಕ ಗ್ರಂಥ ಹಾಗೂ ಎಲ್ಲ ಸ್ಮೃತಿಗಳ ವಚನಗಳ ಸಮನ್ವಯ ಮಾಡಿ ಅವುಗಳ ಸಾರ ಸ್ವರೂಪವಾಗಿ ನಿಬಂಧ ಗ್ರಂಥವನ್ನು ಬರೆಯಲಾಯಿತು. ಇನ್ನು ಪುರಾಣ ವ್ಯಾವಹಾರಿಕ ಧರ್ಮವನ್ನು ತಿಳಿಸಲು ವ್ಯಾಸಲಿಖಿತ 18 ಪುರಾಣಗಳ ರಚನೆಯಾಯಿತು. ಬೌದ್ಧ ಹಾಗೂ ಜೈನ ಪಂಥದ ಪ್ರಸಾರದ ನಂತರ ಹಿಂದೂ ಧರ್ಮದ ಮೇಲೆ ಆಘಾತವಾಗತೊಡಗಿತು. ಆಗ ಬ್ರಾಹ್ಮಣರು ಪುರಾಣಗಳನ್ನು ಬಳಸಿ ವರ್ಣಾಶ್ರಮ ಧರ್ಮವನ್ನು ಪುನರ್ಜೀವಿತಗೊಳಿಸಿದರು. ನಾವು ಪ್ರಾಚೀನ ಕಾಲದಲ್ಲಿ ರಚಿಸಲ್ಪಟ್ಟಂತಹ ವೇದಗಳಿಗೆ ಸಂಬಂಧಿಸಿದ ಗ್ರಂಥಗಳ ವಿಧಗಳನ್ನು ಮಾತ್ರ ನೋಡಿದ್ದೇವೆ. ಈ ಪ್ರತಿಯೊಂದು ವಿಧದಲ್ಲಿ ಅನೇಕ ಧರ್ಮಗ್ರಂಥಗಳು ರಚನೆಯಾಗಿವೆ. ಇಂದು ಅವುಗಳಲ್ಲಿ ಕೆಲವು ಮಾತ್ರ ಉಪಲಬ್ಧ ಇವೆ. ಇದು ನಮ್ಮ ಧರ್ಮಗ್ರಂಥಗಳ ಭವ್ಯತೆ ಹಾಗೂ ದಿವ್ಯತೆಯಾಗಿದೆ. ಸಾವಿರಾರು ವರ್ಷಗಳವರೆಗೆ ಬ್ರಾಹ್ಮಣರು ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ಇಂದಿನ ಪೀಳಿಗೆಗಳವರೆಗೂ ವೇದಗಳನ್ನು ಕಂಠಪಾಠ ಮಾಡಿಕೊಂಡಿದ್ರು. ಇದರಿಂದಾಗಿ ಅವು ಇಂದಿಗೂ ಜೀವಂತಾಗಿದೆ.
ವೇದಗಳ ನಂತರ ಸಂಹಿತೆ ಎಂಬ ವಾಂಗ್ಮಯ ವಿಧದ ರಚನೆಯಾಯಿತು. ಸಂಹಿತೆ ವೇದಗಳ ಅತ್ಯಂತ ಮೊದಲ ವಿಭಾಗ ಅಂತಲೂ ಸಹ ನೀವು ತಿಳಿಸಿದ್ದೀರಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಾವು ನೀಡ್ಬೋದಾ ಗುರುಪ್ರಸಾದ್ ಅವರೇ?
ಮಂತ್ರ, ಪ್ರಾರ್ಥನೆ, ಈಶಸ್ತುತಿ ಮಾಡುವಂಥ ಸ್ತೋತ್ರಗಳು ಹಾಗೂ ಯಜ್ಞವಿಧಿಗಳ ಬಗೆಗಿನ ಸಮಗ್ರಣೆಗೆ ಸಂಹಿತೆ ಎಂದು ಹೇಳಲಾಗಿದೆ. ಸಂಹಿತೆಗಳು ಪದ್ಯಾತ್ಮಕವಾಗಿವೆ. ಇನ್ನು ಬ್ರಹ್ಮಚರ್ಯಾಶ್ರಮದಲ್ಲಿ ಅಧ್ಯಯನ ಹೇಗಿತ್ತು ಇದರ ಬಗ್ಗೆ ತಿಳ್ಕೊಳ್ಳೋಣ. ವಿದ್ಯಾರ್ಥಿ ದಶೆಯಲ್ಲಿ ಅಂದರೆ ಬ್ರಹ್ಮಚರ್ಯಾಶ್ರಮದಲ್ಲಿ ಸಂಹಿತೆಯ ಗ್ರಂಥಗಳ ಅಧ್ಯಯನ ಆಗ್ತಾ ಇತ್ತು. ಹಿಂದೂ ಧರ್ಮದಲ್ಲಿ ಜೀವನದ 4 ಹಂತಗಳ 4 ಆಶ್ರಮಗಳನ್ನು ಹೇಳಲಾಗಿದೆ. ವಿದ್ಯಾರ್ಥಿ ದಶೆಯಲ್ಲಿ ಬ್ರಹ್ಮಚರ್ಯಾಶ್ರಮ, ಅನಂತರ ಗೃಹಸ್ಥಾಶ್ರಮ, ಸನ್ಯಾಸಾಶ್ರಮ ಹಾಗೂ ವಾನಪ್ರಸ್ಥಾಶ್ರಮ. ಬ್ರಹ್ಮಚರ್ಯಾಶ್ರಮದ ಹೆಚ್ಚಿನ ಸಮಯವು ಗುರುಕುಲದಲ್ಲಿ ಕಳೀತದೆ. ಆಗ ಗುರುಗೃಹದಲ್ಲಿ ಸಂಹಿತೆಗಳನ್ನು ಕಂಠಪಾಠ ಮಾಡಲಾಗ್ತಾ ಇತ್ತು. ಇನ್ನು ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಣ. ವಿಭಿನ್ನ ಸಂಹಿತೆಗಳಲ್ಲಿ ವಿವಾಹ, ಅವುಗಳ ವಿಧ, ಪುತ್ರನ ವಿವಿಧ ವಿಧಗಳು, ದತ್ತಕ ಪುತ್ರನ ವಿಧಾನ, ಧನ ವಿಭಾಗ, ಸಂಪತ್ತಿನ ಉತ್ತರಾಧಿಕಾರ, ಶ್ರಾದ್ದ, ಸ್ತ್ರೀಧನ ಇತ್ಯಾದಿ ವಿಷಯಗಳಿಗೆ ಸಂಬಂಧಿಸಿದ ಮಹತ್ವಪೂರ್ಣ ಸಿದ್ಧಾಂತಗಳನ್ನು ನೀಡಲಾಗಿದೆ. ಇನ್ನು ಶಾಖೆಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸಂಹಿತೆಗಳಲ್ಲಿ ಈ ರೀತಿಯ 300 ಶಾಖೆಗಳು ಇದ್ದುವು. ಇವುಗಳಲ್ಲಿ ಇಂದು ಕೇವಲ 4 ಸಂಹಿತೆಗಳು ಮಾತ್ರ ಲಭ್ಯ ಇದೆ. ಕೌತುಮ ಸಂಹಿತೆಯನ್ನು ಕುತಿಮ ಋಷಿಗಳು ಪ್ರತಿಪಾದನೆಯನ್ನು ಮಾಡಿದ್ದಾರೆ. ಇದು ಗುಜರಾತಿನಲ್ಲಿ ಸದ್ಯ ಪ್ರಚಲಿತ ಇದೆ. ರಾಣಾಯನ ಋಷಿಗಳು ರಾಣಾಯನಿ ಸಂಹಿತೆಯನ್ನು ಪ್ರತಿಪಾದನೆಯನ್ನು ಮಾಡಿದ್ದಾರೆ. ಇದು ಮಹಾರಾಷ್ಟ್ರದಲ್ಲಿ ಪ್ರಚಲಿತ ಇದೆ. ಜೈಮಿನಿ ಋಷಿಗಳು ಜೈಮಿನಿ ಸಂಹಿತೆಯನ್ನು ಪ್ರತಿಪಾದನೆಯನ್ನು ಮಾಡಿದ್ದಾರೆ. ಇದು ಕರ್ನಾಟಕ ಹಾಗೂ ಕೇರಳದಲ್ಲಿ ಪ್ರಚಲಿತ ಇದೆ.
ವೇದಗಳಲ್ಲಿ ಅನೇಕ ಕಡೆಗಳಲ್ಲಿ ಯಜ್ಞದ ಬಗ್ಗೆ ಮಾಹಿತಿಯನ್ನು ನಾವು ಕಾಣ್ತೇವೆ. ಪ್ರಾಚೀನ ಕಾಲದಲ್ಲಿ ಯಜ್ಞಗಳು ಸಂಸ್ಕೃತಿಯ ಮಹತ್ವಪೂರ್ಣ ಅಂಗ ಆಗಿತ್ತು. ಈ ಬಗ್ಗೆ ತಾವು ಏನನ್ನ ಹೇಳ್ತೀರಿ ಗುರುಪ್ರಸಾದ್ ಅವರೇ?
ಶಾಸ್ತ್ರಗಳಲ್ಲಿ ಧರ್ಮ, ಅರ್ಥ, ಕಾಮ ಹಾಗೂ ಮೋಕ್ಷ ಈ 4 ಪುರುಷಾರ್ಥಗಳನ್ನು ಹೇಳಲಾಗಿದೆ. ಪ್ರಾಚೀನ ಕಾಲದಲ್ಲಿ ಈ 4 ಪುರುಷಾರ್ಥಗಳ ಪ್ರಾಪ್ತಿಗಾಗಿ ಯಜ್ಞಗಳನ್ನು ಮಾಡಲಾಗ್ತಾ ಇತ್ತು. ಯಜ್ಞವು ಜೀವನದ ಒಂದು ಅವಿಭಾಜ್ಯ ಅಂಗ ಕೂಡ ಆಗಿತ್ತು. ಯಜ್ಞಗಳನ್ನು ಯಾವಾಗಲೂ ಒಮ್ಮೆ ಮಾಡೋದು ಹೀಗಿರಲಿಲ್ಲ.
ಪ್ರತಿನಿತ್ಯ ಯಜ್ಞಗಳನ್ನು ಮಾಡಲಾಗ್ತಾ ಇತ್ತು. ಅದು ಯಜ್ಞ ಸಂಸ್ಕೃತಿಯೇ ಆಗಿತ್ತು. ಮೊದಲ ಮೂರು ಯುಗಗಳು ಯಜ್ಞ ಸಂಸ್ಕೃತಿಯ ಯುಗಗಳಾಗಿದ್ದವು. ಯಜ್ಞವೇ ಆ ಯುಗಗಳ ಜನರ ಜೀವನದ ಸರ್ವಸ್ವವೂ ಕೂಡ ಆಗಿತ್ತು. ಯಾಕೆಂತೇಳಿದ್ರೆ ಯಜ್ಞಗಳಿಂದ ನಾಲ್ಕು ಪುರುಷಾರ್ಥಗಳ ಪ್ರಾಪ್ತಿ ಆಗ್ತಾ ಇತ್ತು. ಇಂದು ನಾವು ಅರ್ಥಕ್ಕೆ ಪ್ರಾಧಾನ್ಯತೆಯನ್ನು ನೀಡ್ತಾ ಇದ್ದೀವಿ. ಇದೇ ನಮ್ಮ ಸಂಪೂರ್ಣ ಜೀವನದ ಅಂಗವಾಗಿ ಕೂಡ ಬಿಟ್ಟಿದೆ.
ಗುರುಪ್ರಸಾದ್ ಅವರೇ, ಯಜ್ಞಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಾವು ನಮಗೆ ನೀಡಿದ್ದೀರಿ. ಈ ಯಜ್ಞ ಸಂಸ್ಕೃತಿ ಯಾವ ರೀತಿಯಲ್ಲಿತ್ತು, ಅದರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಾವು ಕೊಡ್ಬೋದಾ?
ಯಜ್ಞದಿಂದಲೇ ಅನ್ನವು ದೊರೆಯುತ್ತದೆ ಎಂಬುದು ಅವರ ಶ್ರದ್ಧೆಯಾಗಿತ್ತು. ಅಂದರೆ ಅದೇ ಸತ್ಯವೂ ಕೂಡ ಆಗಿತ್ತು. ಅವರು ಇದನ್ನು ಹೇಗೆ ನೋಡ್ತಿದ್ರು ಅಂತ ಹೇಳಿದ್ರೆ, ಅಗ್ನಿಯು ಪ್ರಕಾಶದ ಪ್ರತೀಕ ಆಗಿದೆ. ಅಗ್ನಿಯಿಂದ ಬಿಸಿಲು ಹಾಗೂ ಮಳೆ ಆಗ್ತದೆ. ಬಿಸಿಲು ಮತ್ತು ಮಳೆಯಿಂದಾಗಿ ಸಮಗ್ರ ಸೃಷ್ಟಿಯು ನಡೀತದೆ. ಬೇಸಾಯ ಅಂದರೆ ಅನ್ನವು ಮಳೆಯಿಂದ ಉತ್ಪತ್ತಿ ಆಗ್ತದೆ. ಆದ್ರಿಂದಲೇ ಅಗ್ನಿಯ ಪೂಜೆ ಅಂದರೆ ಯಜ್ಞದಿಂದ ಮಳೆ, ಕೃಷಿ ಹಾಗೂ ಸಮೃದ್ಧಿ ಬರ್ತದೆ. ವೈದಿಕ ಋಷಿಗಳಲ್ಲಿ ಯಜ್ಞದ ಬಗ್ಗೆ ಇಂಥ ಉನ್ನತ ಭಾವನೆಗಳಿದ್ದವು. ಆದ್ದರಿಂದಲೇ ಅವರು ಜೀವನದ ಪ್ರತಿಯೊಂದು ಮಹತ್ವಪೂರ್ಣ ಕ್ರಿಯೆಯನ್ನು ಯಜ್ಞದಲ್ಲಿ ಸೇರಿಸಿದರು. ಇನ್ನು ಈಶ್ವರ ಪ್ರಾಪ್ತಿ, ಮೋಕ್ಷ ಪ್ರಾಪ್ತಿ ಅಂದರೆ ಈಶ್ವರ ಪ್ರಾಪ್ತಿಗಾಗಿ ಅಂದರೆ ಯಜ್ಞವೇ ಈಶ್ವರನನ್ನು ಪ್ರಸನ್ನಗೊಳಿಸುವಂತಹ ಸಾಧನವೂ ಕೂಡ ಆಗಿತ್ತು. ಜಗತ್ತಿನಲ್ಲಿ ದೇವ ಹಾಗೂ ಮಾನವರ ಸಂಗಮ ಸ್ಥಾನವೆಂಬ ರೂಪದಲ್ಲಿ ವೈದಿಕರು ಯಜ್ಞ ಸಂಸ್ಥೆಯನ್ನು ನಿರ್ಮಾಣ ಮಾಡಿದರು. ಮುಂದೆ ಯಜ್ಞ ಸಂಸ್ಥೆಗಳು ವೈದಿಕ ಸಂಸ್ಕೃತಿಯ ವಿಸ್ತಾರ ಕೇಂದ್ರಗಳಾದವು. ಪರಮೇಶ್ವರನು ಯಜ್ಞ ರೂಪನಿದ್ದಾನೆ ಎಂಬುದು ವೈದಿಕ ಋಷಿಗಳ ಧಾರಣೆಯಾಗಿತ್ತು ಹಾಗೂ ಯಜ್ಞವೇ ಆ ಋಷಿಗಳ ಧರ್ಮ ಆಗಿತ್ತು. ಇನ್ನು ಶತ್ರುವಿನ ನಾಶ, ಶತ್ರುವಿನ ನಾಶಕ್ಕಾಗಿಯೂ ಯಜ್ಞ ವಿಧಿಗಳನ್ನು ಮಾಡಲಾಗ್ತಾ ಇತ್ತು ಹಾಗೂ ಸಮೂಹದ ರಕ್ಷಣೆಯನ್ನ ಮಾಡಲಾಗ್ತಾ ಇತ್ತು. ಇದರಿಂದ ನಮಗೇನು ಗಮನಕ್ಕೆ ಬರ್ತದೆ ಅಂತ ಹೇಳಿದ್ರೆ, ಯಜ್ಞವು ಸಾಮಾಜಿಕ ಜೀವನದ ಪ್ರಕ್ರಿಯೆ ಹಾಗೂ ಸಾಮಾಜಿಕ ಸಂಸ್ಥೆಗಳ ಸಂಘಟನೆಗಳ ಮುಖ್ಯ ಭಾಗವೂ ಕೂಡ ಆಗಿತ್ತು.
ಇಂದು ನಾವು ಯಾವ ರೀತಿ ದೇವರ ಪೂಜೆ ಮಾಡ್ತೇವೋ ಅದೇ ರೀತಿ ಹಿಂದಿನ ಯುಗದಲ್ಲಿ ಯಜ್ಞವೇ ಉಪಾಸನೆ, ಆರಾಧನೆ ಅಥವಾ ಈಶ್ವರ ಪ್ರಾಪ್ತಿಯ ಸಾಧನ ಆಗಿತ್ತು ಅಂತ ಹೇಳಲಾಗ್ತದೆ. ಇದರ ಬಗ್ಗೆ ತಾವೇನು ಹೇಳ್ತೀರಿ ಗುರುಪ್ರಸಾದ್ ಅವರೇ?
ಹಿಂದಿನ ಕಾಲದಲ್ಲಿ ಯಜ್ಞಗಳು ದೇವತೆಗಳನ್ನು ಆರಾಧಿಸುವಂಥ ಸಾಧನಗಳಾಗಿದ್ವು. ವರ್ತಮಾನದಲ್ಲಿ ಅವುಗಳನ್ನು ಸಾಧ್ಯವೆಂದು ತಿಳಿಯಲಾಗ್ತದೆ. ಬ್ರಾಹ್ಮಣ ಗ್ರಂಥಗಳು ಯಜ್ಞಕ್ಕೆ ಯಥಾರ್ಥ ಮಹತ್ವವನ್ನು ಹೇಳಿವೆ. ಯಜ್ಞೋ ವೈ ಶ್ರೇಷ್ಠತಮಂ ಕರ್ಮ. ನೀವು ಶತಪಥ ಬ್ರಾಹ್ಮಣದ ಶ್ಲೋಕವನ್ನು ಸ್ಕ್ರೀನ್ನ ಮೇಲೆ ನೋಡ್ತಾ ಇದ್ದೀರಿ. ಇದರ ಅರ್ಥ ಯಜ್ಞ ಕರ್ಮವು ಎಲ್ಲ ಕರ್ಮಗಳಲ್ಲಿ ಶ್ರೇಷ್ಠ ಕರ್ಮ ಆಗಿದೆ. ಈ ಮುಖ್ಯ ವಿಚಾರವನ್ನು ಬ್ರಾಹ್ಮಣ ಗ್ರಂಥದಲ್ಲಿ ಪ್ರತಿಪಾದಿಸಲಾಗಿದೆ. ಯಜ್ಞವು ಸೂರ್ಯನಂತೆ ತೇಜ ಸ್ವರೂಪವಾಗಿದೆ. ಕೆಲವು ಕಡೆಗಳಲ್ಲಿ ಯಜ್ಞವು ಸ್ವತಃ ಪ್ರಜಾಪತಿಯಾಗಿದೆ ಎಂಬ ಉಲ್ಲೇಖವೂ ಕೂಡ ನಾವು ಕಾಣ್ತೇವೆ. ಇನ್ನು ಪಾಪಮುಕ್ತಿ ನೀಡುವ ಹಾಗೂ ಕಾಮನೆಗಳನ್ನು ಪೂರ್ಣಗೊಳಿಸುವಂಥ ಯಜ್ಞ ಯಾಕೆ ಈ ರೀತಿ ಹೇಳಿದ್ದಾರೆ, ಅದರ ಬಗ್ಗೆ ನಾವು ನೋಡೋಣ. ಯಜ್ಞಗಳಿಂದ ಮನುಷ್ಯನು ಎಲ್ಲ ಪಾಪಗಳಿಂದ ಮುಕ್ತನಾಗ್ತಾನೆ. ಅಶ್ವಮೇಧ ಯಜ್ಞವನ್ನು ಮಾಡುವಂಥ ವ್ಯಕ್ತಿಯು ಬ್ರಹ್ಮಹತ್ಯೆಯ ಪಾಪದಿಂದ ಕೂಡ ಮುಕ್ತನಾಗ್ತಾನೆ. ಯಜ್ಞದಿಂದ ಮನುಷ್ಯನ ಐಹಿಕ ಕಾಮನೆಗಳು ಕೂಡ ಪೂರ್ಣ ಆಗ್ತವೆ. ಅಷ್ಟೇ ಅಲ್ಲ, ಅವನಿಗೆ ಸ್ವರ್ಗ ಪ್ರಾಪ್ತಿಯ ಆಗ್ತದೆ. ಶುಭ ಕರ್ಮಗಳನ್ನು ಮಾಡುವಂಥ ಎಲ್ಲರಿಗೂ ಪುಣ್ಯ ಪ್ರಾಪ್ತ ಆಗ್ತದೆ. ಪುನರ್ಜನ್ಮ ಹಾಗೂ ಪುನರ್ಜನ್ಮದಿಂದ ಮುಕ್ತಿ, ಮೋಕ್ಷ ಪ್ರಾಪ್ತಿ ಮಾಡಿಕೊಳ್ಳಲು ಯಜ್ಞವೇ ಒಂದು ಸಾಧನವಾಗಿದೆ ಎಂದು ಹೇಳಲಾಗಿದೆ. ಅಪೂರ್ವದ ಪ್ರಾಪ್ತಿ ಮಾಡಿ ಕೊಡುವಂಥದ್ದು ಈ ಯಜ್ಞ. ಯಾಕೆ ಈ ರೀತಿ ಹೇಳಿದ್ದಾರೆ? ಯಜ್ಞವು ಅಪೂರ್ವ ಶಕ್ತಿಯಾಗಿದೆ. ಅಂದರೆ ಯಾವುದು ಮೊದಲು ಇರಲಿಲ್ಲ ಹಾಗೂ ಹೊಸದಾಗಿ ಉತ್ಪನ್ನವಾಗಿದೆಯೋ ಅದು ಅಪೂರ್ವವಾಗಿದೆ. ಯಜ್ಞದಿಂದ ಅಲ್ಲಿ ಒಂದು ಅದೃಶ್ಯ ಶಕ್ತಿಯ ಉತ್ಪನ್ನ ಆಗ್ತದೆ. ಈ ಶಕ್ತಿಯು ಅದರಲ್ಲಿ ಅವ್ಯಕ್ತ ರೂಪದಲ್ಲಿರ್ತದೆ ಹಾಗೂ ಆ ಶಕ್ತಿಯು ಅನುರೂಪವಾದಂಥ ಫಲವನ್ನು ನೀಡ್ತದೆ. ಉದಾಹರಣೆಗೆ ಹೇಳುವುದಾದರೆ, ಜ್ಯೋತಿಷ್ಠೋಮ ಯಜ್ಞದಿಂದ ಸ್ವರ್ಗ ಪ್ರಾಪ್ತಿಯ ಫಲವು ಸಿಗ್ತದೆ ಎಂಬ ವೇದವಚನ ಇದೆ. ಇದರ ಅರ್ಥ ಯಜ್ಞವು ಮುಗಿಯುತ್ತಲೇ ಯಜ್ಞಕರ್ತನು ತಕ್ಷಣ ಸ್ವರ್ಗಕ್ಕೆ ಹೋಗ್ತಾನೆ ಎಂದಲ್ಲ. ಯಜ್ಞದ ಅಪೂರ್ವ ಶಕ್ತಿಯು ಕಾಲಾಂತರದಲ್ಲಿ ಫಲವನ್ನು ಪ್ರದಾನಿಸ್ತದೆ. ಇದು ಬ್ಯಾಟರಿಯಲ್ಲಿ ಅಥವಾ ಜನರೇಟರ್ನಲ್ಲಿ ವಿದ್ಯುತ್ ಇರುವಂತೆ ಇರ್ತದೆ. ಅನುಕೂಲ ಪರಿಸ್ಥಿತಿಗಳು ಬಂದಂತೆ ಈ ಶಕ್ತಿಗಳು ಫಲರೂಪದಲ್ಲಿ ವ್ಯಕ್ತ ಆಗ್ತವೆ. ಇವು ಅನುಕೂಲ ಸ್ಥಿತಿಯ ದಾರಿಯನ್ನು ಕೂಡ ಕಾಯ್ತವೆ. ಯಜ್ಞಕರ್ಮ ಹಾಗೂ ಫಲದ ನಡುವೆ ಅಪೂರ್ವ ಸಂಬಂಧ ಇದೆ. ಈ ವರ್ಣನೆಯು ಮೀಮಾಂಸಾ ದರ್ಶನ ಎಂಬ ಗ್ರಂಥದಲ್ಲಿ ಅರ್ಥೋಪತ್ತಿ ಪ್ರಕರಣದಲ್ಲಿ ಬರ್ತವೆ. ಯಜ್ಞದ ಮಾಹಿತಿಯನ್ನು ನೀಡುವುದಕ್ಕಾಗಿ ವೇದಗಳ ಅನೇಕ ಭಾಗಗಳು ರಚನೆಯಾದವು ಎಂದು ಹೇಳಲು ಕೂಡ ಬಹುದು. ಬ್ರಾಹ್ಮಣ ಗ್ರಂಥಗಳು ಯಜ್ಞದ ಬಗ್ಗೆ ಅತ್ಯಂತ ನಿಖರವಾದಂಥ ಹಾಗೂ ಶಾಸ್ತ್ರೀಯ ಜ್ಞಾನವನ್ನು ನೀಡ್ತವೆ. ಹಾಗಿದ್ದರೆ ಮುಂದಿನ ಭಾಗದಲ್ಲಿ ನಾವು ಬ್ರಾಹ್ಮಣ ಗ್ರಂಥಗಳ ಬಗ್ಗೆ ಸವಿಸ್ತಾರ ಮಾಹಿತಿಯನ್ನು ಪಡ್ಕೊಳ್ಳೋಣ.
ವೀಕ್ಷಕರೇ, ಇಂದು ನಾವು ವೇದಗಳ ನಂತರ ರಚನೆಯಾದಂತಹ ವಿವಿಧ ರೀತಿಯ ಧರ್ಮಗ್ರಂಥಗಳ ವಿಧಗಳ ಮಾಹಿತಿಯನ್ನು ಪಡ್ಕೊಂಡಿದ್ದೇವೆ. ಅದೇ ರೀತಿ ಅದರ ಮೊದಲನೇ ವಿಧವಾದಂತಹ ಸಂಹಿತೆಯ ಕುರಿತು ಸಹ ಈ ಸಂದರ್ಭದಲ್ಲಿ ಚರ್ಚೆಯನ್ನು ಮಾಡಿದ್ದೇವೆ. ಜೊತೆಗೆ ಯಜ್ಞ ಸಂಸ್ಕೃತಿಯ ಸಂದರ್ಭದ ಮಹತ್ವವನ್ನು ಸಹ ನಾವು ತಿಳ್ಕೊಂಡಿದ್ದೇವೆ. ಗುರುಪ್ರಸಾದ್ ಅವರೇ, ತಮಗೆ ಧನ್ಯವಾದ. ಈ ಧರ್ಮ ಸಂವಾದದಲ್ಲಿ ವೇದಗಳ ರಚನೆಯ ಬಗ್ಗೆ ನೀವು ನಮಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದ್ದೀರಿ. ನಾವು ಮುಂದಿನ ಧರ್ಮ ಸಂವಾದದಲ್ಲಿಯೂ ಸಹ ನಿಮ್ಮಿಂದ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ತೇವೆ. ನಾವು ನಿಮಗೆ ಆಭಾರಿಯಾಗಿದ್ದೇವೆ.
ಧನ್ಯವಾದಗಳು.
ಇಂದಿನ ಕಾರ್ಯಕ್ರಮದ ಬಗ್ಗೆ ಏನಾದರೂ ಸಲಹೆಗಳಿದ್ದಲ್ಲಿ, ಸೂಚನೆಗಳಿದ್ದಲ್ಲಿ ಅದನ್ನು ಅವಶ್ಯವಾಗಿ ಫೇಸ್ಬುಕ್ ಕಮೆಂಟ್ಸ್ನಲ್ಲಿ ತಾವು ಬರೆಯಬಹುದು. ಹಾಗೆ ಸ್ಕ್ರೀನ್ನ ಮೇಲೆ ಕಾಣಿಸ್ತಾ ಇರುವಂತಹ ಮೊಬೈಲ್ ನಂಬರ್ಗೂ ಸಹ ತಾವು ಸಂಪರ್ಕವನ್ನು ಮಾಡಬಹುದು. ಇದರ ಜೊತೆಗೆ ಇಂದಿನ ಧರ್ಮ ಸಂವಾದಕ್ಕೆ ಇಲ್ಲಿಯೇ ವಿರಾಮವನ್ನು ನೀಡ್ತಾ ಇದ್ದೇವೆ. ಭಗವಾನ್ ಶ್ರೀಕೃಷ್ಣನ ಅಪಾರ ಕೃಪೆಯಿಂದ ಇಂದಿನ ಈ ಧರ್ಮ ಸಂವಾದ ನಿರ್ವಿಘ್ನವಾಗಿ ಸಂಪನ್ನ ಆಯಿತು. ಅದಕ್ಕಾಗಿ ಅವರ ಚರಣಗಳಲ್ಲಿ ಅನಂತ ಕೋಟಿ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ವೀಕ್ಷಕರೇ, ಮುಂದಿನ ಧರ್ಮ ಸಂವಾದದಲ್ಲಿ ಪುನಃ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.
ಸನಾತನದ ಅಮೂಲ್ಯ ಗ್ರಂಥ ಸಂಪತ್ತು. ಆಚಾರ ಧರ್ಮ ಪಾಲನೆ, ಧಾರ್ಮಿಕ ಕೃತಿ, ದೇವತೆಗಳ ಉಪಾಸನೆ, ಅಧ್ಯಾತ್ಮ, ಸಾಧನೆ, ಮಕ್ಕಳ ಪೋಷಣೆ, ರಾಷ್ಟ್ರರಕ್ಷಣೆ ಮುಂತಾದ ವಿಷಯಗಳ ಬಗ್ಗೆ ಜ್ಞಾನಜ್ಯೋತಿ ಬೆಳಗಿಸುವ ಸನಾತನದ ಗ್ರಂಥಗಳು. ಅವಶ್ಯವಾಗಿ ಓದಿರಿ ಸನಾತನದ ಗ್ರಂಥಗಳು. ತಾವೂ ಓದಿರಿ ಹಾಗೂ ಇತರರಿಗೂ ಓದಲು ನೀಡಿ ಧರ್ಮ ಕಾರ್ಯದಲ್ಲಿ ಪಾಲ್ಗೊಳ್ಳಿರಿ.
ಈ ಗ್ರಂಥಗಳಿಗಾಗಿ ಸಂಪರ್ಕಿಸಿ 9342599299.